ಬೆಣ್ಣೆ ಹೊಳೆಯಲ್ಲಿ ಇದುವರೆಗೂ ಪತ್ತೆಯಾಗದ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿ ರಾಹುಲ್. ಈಜು ತಜ್ಞರ ಪ್ರಯತ್ನದ ನಡುವೆಯೂ ಐದನೇ ದಿನಕ್ಕೆ ಕಾಲಿಟ್ಟ ಶೋಧ ಕಾರ್ಯ. ಎನ್ ಡಿ ಆರ್ ಎಫ್ ತಂಡದ ಜೊತೆಗೆ ಉಡುಪಿ ಈಜು ತಜ್ಞ ಈಶ್ವರ ಮಲ್ಪೆಯವರಿಂದಲೂ ಕೂಡ ಮುಂದುವರೆದ ಶೋಧ ಕಾರ್ಯ. ತಾಲೂಕಾಡಳಿತಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಸಹಕರಿಸುತ್ತಿರುವ ಗೋಪಾಲಗೌಡ ನೇತೃತ್ವದ ಮಾರಿಕಾಂಬ ಲೈಫ್ ಗಾರ್ಡ್ ತಂಡ.
ಇದು ಕಡಿಮೆ ನಮ್ಮ ಈಶ್ವರ ಅಂತ ನಮ್ಮ ಮಾರಿಕಾಂಬ ಅಂತ ಬಿಡುಗಡೆ ಐತೆ. ಈಗ ನಾವು ಮೂರು ದಿವಸ ಕಾರ್ಯಾಚರಣೆ ಮಾಡ್ತೇವೆ ಸತತವಾಗಿ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಈಶ್ವರ ಜೊತೆಗೆ ಜಂಟಿ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಯಾರಿಗೂ ಏನಾಗಬಾರ್ದು, ದಯವಿಟ್ಟು ಆ ಆ ಬಾಡಿ ಎಲ್ಲೇ ಇದ್ರು ತುಳಿ ಸಿಕ್ಕಿದ್ರೆ ಭಾರಿ ಒಳ್ಳೇದು. ದೇವ್ರ ಕಂಪಲ್ಲಿ ಒಳ್ಳೇದು ಮಾಡ್ತಾರೆ ಕೇಳ್ಬೋದು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಈಶ್ವರ್ ಮಲ್ಪೆ. ಸ್ನೇಹಿತರೆ, ಇವತ್ತು ಶಿರಸಿ ಭಾಗದ ಎಲ್ಲಿದು ಊರು ಬೆಣ್ಣೆಹೊಳೆಯಲ್ಲಿ ನಮ್ಮ ಎರಡು ಸರ್
ಬೆಣ್ಣೆಹೊಳೆ. ಶ್ರೀನಿವಾಸ್ ಮತ್ತೆ ರಾಹುಲ್.
ಶ್ರೀನಿವಾಸ್ ಮತ್ತು ರಾಹುಲ್ ಇಲ್ಲಿ ಅಚಾನಕ್ ಹೀಗೆ ನಾಲ್ಕು ಜನ ಬಂದಿದ್ದರು. ಆದರೆ ಅಚಾನಕ್ಕಾಗಿ ಇಬ್ಬರಲ್ಲಿ ನೀರಿಗೆ ಬಿದ್ದು ಒಬ್ಬರು ಚಿಂತಾಜನಕ ಸ್ಥಿತಿಯಲ್ಲಿದ್ದರು. ಆದರೆ ಒಬ್ಬರು ಅವ್ರ ಮೇಲೆ ಸ್ಥಳೀಯರು ಒಟ್ಟಾಗಿ ಹಾಗೂ ಫೈರ್ ಬ್ರಿಗೇಡ್ ಹಾಗೂ ಎಲ್ಲರೂ ಒಟ್ಟಾಗಿ ಒಂದು ತೆಗೆದಿದ್ದಾರೆ ಅಲ್ಲಿ. ಹಾಗೆ ಮತ್ತೊಂದು ಒಬ್ಬರ ದೇಹವನ್ನು ಹುಡುಕಾಡಲಿಕ್ಕೆ ಈಗ ಸ್ಥಳೀಯರಾಗಲಿ, ಫೈರ್ ಬ್ರಿಗೇಡ್ ಆಗಲಿ, ಆಪತ್ ಬಾಂಧವ ಆಪತ್ ಬಾಂಧವ ಮಾರಿ ಮಾರಿಕಾಂಬದ ಟೀಮು, ಹಾಗೆ ಸ್ಥಳೀಯರು, ಫೈರ್ ಬ್ರಿಗೇಟು, ಹಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸಹಕರಿಸಿದ್ದಾರೆ. ನಾವು ಕೇಳೋದಿಷ್ಟೇ, ಎಲ್ಲರೂ ಇಂಥ ಒಂದು ಜಾಗಕ್ಕೆ ಬಂದು ತಮ್ಮ ಒಂದು ಪ್ರಾಣವನ್ನು ತೆಗೆದು ತೆಗೆದುಕೊಳ್ಬೇಡಿ. ಯಾಕೆಂದರೆ ಕಾಲು ಜಾರಿ ಸ್ಲಿಪ್ಪಾದರೆ ಅಲ್ಲಿ ಅಮೂಲ್ಯವಾದ ಪ್ರಾಣ. ಅದರಿಂದ ಯಾರು ಸಹ ಸುರಕ್ಷಿತವಾಗಿರಿ. ಯಾಕೆಂದರೆ ಇಂಥ ಜಾಗಕ್ಕೆ ಬಂದು ತಮ್ಮ ಪ್ರಾಣ ಹೋದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ನೋಡಿ ಎಷ್ಟು ಕಷ್ಟಪಟ್ಟಿದೆ, ನೂರು ನೂರೈವತ್ತು ಅಡಿಗೆ ಇಳಿದು ಅಲ್ಲೆಲ್ಲ ದೇಹ ಹುಡುಕುವುದು. ಅದರಿಂದ ಎಲ್ರಿಗೆ ಒಂದು ಸಲ ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಿ. ಎಲ್ಲ ಕುಟುಂಬದ ಸದಸ್ಯರು ಇಂಥ ಜಾಗಕ್ಕೆ ಕಳಿಸಬೇಡಿ ಅಂತ ಹೇಳ್ತಾ ಇದ್ದೀನಿ. ಆದರೆ ಇವತ್ತು ಆ ದೇಹ ಸಿಕ್ಕಿಲ್ಲ. ಆದಷ್ಟು ಬೇಗ ಆ ದೇಹ ನಾಳೆ ಸಿಗಲಿ ಅಂತ ಎಲ್ಲರೂ ಪ್ರಾರ್ಥನೆಯೊಂದಿಗೆ ಸಿಗಲಿ ಅಂತ ಎಲ್ಲರೂ ಪ್ರಾರ್ಥಿಸಿಕೊಳ್ಳಿ ಅಂತ ಹೇಳ್ತಿದ್ದೀನಿ.
ಇಲಾಖೆಯವರು ಎ ಸಿ ಮೇಡಮ್ ಇರ್ಬೋದು, ಮತ್ತು ಇವತ್ತು ವಿಶೇಷವಾಗಿ ಈ ಮೂರು ದಿನಗಳ ನಾವು ಸರ್ಚ್ ಮಾಡಿದಾಗೂ ಯಾವುದೇ ಒಂದು ಬಾಡಿ ಕಾಣದೆ ಆದಾಗ ಮಂಗಳೂರಿನ ಮಲ್ಪೆಯ ಈಶ್ವರ್ ಮಲ್ಪೆ ಅವರು ಕೂಡ ಇವತ್ತು ಬಂದು ಬೆಳಗ್ಗೆಯಿಂದ ಸುಮಾರು ಇಲ್ಲಿ ತನಕ ಕಾರ್ಯಾಚರಣೆ ಮಾಡಿದ್ದಾರೆ. ಯಾವುದೇ ಒಂದು ಕುರುಹು ಸಿಗದೇ ಇರೋದ್ರಿಂದ ನಾಳೆ ಮತ್ತೂ ಕೂಡ ನಾವು ಎಲ್ಲರೂ ಕೂಡ ಎಲ್ಲ ಇಲಾಖೆಗೆ ಸಂಬಂಧಪಟ್ಟ ಮತ್ತು ಎಲ್ಲರೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಎಲ್ಲರ ಸಹಕಾರದ ನಾಳೆ ಮತ್ತೂ ಅದರ ಒಂದು ಶೋಧ ಕಾರ್ಯ ನಡೆಸಬೇಕು ಅಂತಕ್ಕಂಥದ್ದು ಈಗಾಗಲೇ ನಾವು ಎ ಸಿ ಮೇಡಮ್ ನೇತೃತ್ವದಲ್ಲಿ ಈಗೊಂದು ಇಲ್ಲಿ ಸಾಂಕೇತಿಕವಾಗಿ ಅರಣ್ಯ ಪ್ರದೇಶದಲ್ಲಿ ಒಂದು ಒಂದು ಸಭೆ ಒಂದು ಚರ್ಚೆಗಳನ್ನು ಮಾಡಿ ನಾಳೆ ಕಾರ್ಯಾಚರಣೆ ಬಗ್ಗೆ ನಿರ್ಧಾರ ಮಾಡಿದ್ದೇವೆ.
ಗೋಟಿ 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 ಹಾಕಿ ಗೌಡ್ರೆ ಗೋಟಿ.
ನೋಡ್ರಿ, ಸಣ್ಣ ಗ್ಯಾಪ್ ಕಾಣ್ತೈತಲ್ರಿ, ಅಲ್ಲಿ ಒಬ್ಬ ಮನುಷ್ಯ ಹೋದ.
ಹಾಯ್, ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ.
ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ ಹತ್ತು ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ. ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್, ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number nine four eight two four nine seven double three zero.